Hello everyone, welcome back to Manassu Kannada vlogs. December ಹದಿನೆಂಟು ಸೋಮವಾರದಂದು ಸುಬ್ರಹ್ಮಣ್ಯ ಷಷ್ಠಿ ಬಂದಿದೆ. ಈ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡಲಾಗುತ್ತೆ. ಇನ್ನು ಸುಬ್ರಹ್ಮಣ್ಯ ಸ್ವಾಮಿಯು ಸರ್ಪದ ಅವತಾರವನ್ನು ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ತಾಳಿದನಂತೆ. ಹಾಗಾಗಿ ಆ ದಿನದಂದು ಸರ್ಪಕ್ಕೂ ಕೂಡ, ಅಂದರೆ ನಾಗರ ಕಲ್ಲು ನಾಗರ ಕಟ್ಟೆಗೂ ಕೂಡ ಆ ದಿನ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಬೇಕು. ಸರ್ಪದೋಷ ಇರುವವರು ಹಾಗೆಯೇ ಸಂತಾನ ಭಾಗ್ಯಕ್ಕಾಗಿ, ಕಂಕಣ ಭಾಗ್ಯಕ್ಕಾಗಿ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡಿ ನಾಗರ ಕಲ್ಲಿಗೂ ಕೂಡ ಪೂಜೆಯನ್ನು ನೆರವೇರಿಸಿದರೆ ಖಂಡಿತವಾಗಿಯೂ ಕೂಡ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ಹಾಗೆಯೇ ಮಕ್ಕಳಿಗೆ ಆರೋಗ್ಯದ ಸಮಸ್ಯೆಗಳು ಇದ್ದರೆ, ಮಕ್ಕಳಿಗೆ ಕಿವಿ ನೋವು ಇದ್ದರೆ, ಅವರ ಆರೋಗ್ಯದಲ್ಲಿ ತುಂಬ ತೊಂದರೆಗಳು ಇದೆ, ಏನೇ ಮಾಡಿದರೂ ಕೂಡ ಮಕ್ಕಳು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಅನ್ನುವವರು ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಮರೆಯದೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಮಾಡಿಸಿ, ಹಾಗೆಯೇ ನಾಗರ ಕಲ್ಲಿಗೂ ಕೂಡ ಮರೆಯದೆ ಹಾಲನ್ನು ಎರೆದು ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಸಲ್ಲಿಸಿ. ಸುಬ್ರಹ್ಮಣ್ಯ ಸ್ವಾಮಿಯು ಸರ್ಪದ ಒಂದು ಅವತಾರ. ಹಾಗಾಗಿ ಆ ದಿನ ನಾವು ಸರ್ಪದೋಷಗಳಿಗೆ ಗುರಿ ಮಾಡುವಂತಹ ಯಾವುದೇ ಒಂದು ತಪ್ಪು ಕೆಲಸಗಳನ್ನು ಕೂಡ ಮಾಡಬಾರದು. ಈ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ನಾವು ಯಾವ ತಪ್ಪುಗಳನ್ನು ಮಾಡಬಾರದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಸುಬ್ರಹ್ಮಣ್ಯ ಸ್ವಾಮಿಯು ಸರ್ಪದ ಅವತಾರ ಆಗಿರೋದ್ರಿಂದ ನಾವು ಸರ್ಪದೋಷಕ್ಕೆ ಗುರಿ ಮಾಡುವಂಥ ಯಾವುದೇ ತಪ್ಪುಗಳನ್ನು ಮಾಡಬಾರದು. ಒಂದು ವೇಳೆ ಏನಾದರೂ ಸರ್ಪದೋಷ ಅನ್ನೋದು ಬಂದರೆ ಒಂದರ ಹಿಂದೆ ಒಂದು ಸಮಸ್ಯೆಗಳು ಬರ್ತಾನೆ ಇರ್ತವೆ. ಈ ಕಂಕಣ ಭಾಗ್ಯ ಆಗಿರ್ಬೋದು, ಸಂತಾನ ಭಾಗ್ಯ ಆಗಿರ್ಬೋದು, ಆರೋಗ್ಯದ ವಿಚಾರದಲ್ಲಿ ಹಾಗೆಯೇ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ತುಂಬಾ ಕಷ್ಟಗಳು ಬರ್ತಾ ಇವೆ ಅಂದರೆ ಸರ್ಪದೋಷನೂ ಕೂಡ ಒಂದು ಕಾರಣ ಆಗಿರ್ಬೋದು. ಹಾಗಾಗಿ ತುಂಬಾ ಪವರ್ಫುಲ್ ಆಗಿರುವಂಥದ್ದು ಈ ಸರ್ಪದೋಷ. ಅದು ಒಂದು ಸಲ ಬಂತು ಅಂದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋವರೆಗೂ ಕೂಡ ಒಂದರ ಹಿಂದೆ ಒಂದು ಸಮಸ್ಯೆಗಳು, ಸಂಕಷ್ಟಗಳು ಬರ್ತಾನೆ ಇರ್ತವೆ. ಹಾಗಾಗಿ ಸರ್ಪದೋಷಕ್ಕೆ ಗುರಿ ಮಾಡುವಂತಹ ಯಾವುದೇ ಒಂದು ತಪ್ಪು ಕೆಲಸಗಳನ್ನು ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಮಾಡಬೇಡಿ. ಯಾವ ತಪ್ಪುಗಳನ್ನು ವಿಶೇಷವಾಗಿ ಮುಖ್ಯವಾಗಿ ಮಾಡಬಾರ್ದು ಅನ್ನೋದನ್ನು ಈಗ ತಿಳಿಸ್ತೀನಿ. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಭೂಮಿಯನ್ನು ಉಳುಮೆ ಮಾಡಬೇಡಿ, ಭೂಮಿಯನ್ನು ಅಗೆಯೋದಕ್ಕೆ ಹೋಗಬೇಡಿ. ಏಕೆಂದರೆ ಭೂಮಿಯಲ್ಲಿ ಹಾವುಗಳು ಇದ್ದೇ ಇರ್ತವೆ. ನಾವು ಒಂದು ವೇಳೆ ಭೂಮಿಯನ್ನು ಅಗಿಬೇಕಾದ್ರೆ, ಉಳುಮೆ ಮಾಡಬೇಕಾದ್ರೆ ಹಾವುಗಳಿಗೆ ತೊಂದರೆ ಆಗ್ಬೋದು, ಆಗ ಸರ್ಪದೋಷ ಕೂಡ ಉಂಟಾಗ್ಬೋದು. ಆ ಕಾರಣಕ್ಕಾಗಿ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಭೂಮಿಯನ್ನು ಅಗೆಯೋದು, ಉಳುಮೆ ಮಾಡುವಂಥ ಕೆಲಸಗಳನ್ನು ಮಾಡಬೇಡಿ. ಹಾಗೆಯೇ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಮರಗಳನ್ನು ಕೂಡ ಕತ್ತರಿಸಬಾರದು, ಗಿಡಗಳನ್ನು ಕೀಳಬಾರದು, ಹುಲ್ಲುಗಳು ಬೆಳೆದಿರುತ್ತಲ್ಲ ಹುಲ್ಲುಗಳನ್ನು ಕೂಡ ಆ ದಿನ ಕೀಳಬಾರ್ದು, ಮರದ ಮತ್ತು ಗಿಡದ ಎಲೆಗಳನ್ನು ಕೀಡ ಕೂಡ ಕೀಳಬಾರ್ದು. ಏಕೆಂದರೆ ಅಲ್ಲೆಲ್ಲ ಹುಲ್ಲುಗಳ ಮಧ್ಯದಲ್ಲಾಗಿರ್ಬೋದು, ಮರಗಳಲ್ಲೂ ಕೂಡ ಹಾವುಗಳು ಇರುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾವುಗಳಿಗೆ ಏನಾದರೂ ಒಂದು ವೇಳೆ ಗೊತ್ತೋ ಗೊತ್ತಿಲ್ಲದೇನೋ ಹಾವುಗಳಿಗೆ ತೊಂದರೆ ಆದರೂ ಕೂಡ ಸರ್ಪದೋಷ ಅನ್ನೋದು ಉಂಟಾಗುತ್ತೆ. ಆ ಕಾರಣಕ್ಕಾಗಿ ಈ ಒಂದು ತಪ್ಪನ್ನು ಕೂಡ ಮಾಡಬೇಡಿ.
ಜೊತೆಗೆ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಮುಖ್ಯವಾಗಿ ಮನೆಯಲ್ಲಿ ಕಬ್ಬಿಣದ ಪಾತ್ರೆಯಲ್ಲಿ ಅಡುಗೆಯನ್ನು ಮಾಡಬೇಡಿ. ಹಾಗೆಯೇ ಒಗ್ಗರಣೆಯನ್ನು ಸಹ ಆ ದಿನ ಅಡುಗೆಗಳಿಗೆ ಹಾಕಬಾರ್ದು. ನೀವು ಆ ದಿನ ಏನೇ ಒಂದು ಅಡುಗೆಯನ್ನು ಮಾಡಿರಿ, ಆ ಅಡುಗೆ ಪದಾರ್ಥಗಳಿಗೆ ಒಗ್ಗರಣೆಯನ್ನು ಹಾಕಬೇಡಿ. ಹಾಗೆಯೇ ಕರಿದಿರುವಂಥ ಹುರಿದಿರುವಂಥ ಆಹಾರ ಪದಾರ್ಥಗಳನ್ನು ನೀವು ಆ ದಿನ ತಿನ್ನಬೇಡಿ. ಜೊತೆಗೆ ಮನೆಗೂ ಮನೆಯಲ್ಲೂ ಕೂಡ ಮಾಡಬಾರ್ದು. ಜೊತೆಗೆ ಈ ಶಾರ್ಪ್ ಆಗಿರುವಂಥ ವಸ್ತುಗಳು, ಸೂಜಿ ಆಗಿರ್ಬೋದು, ಮಚ್ಚು, ಕೊಡಲಿ, ಚಾಕು ಈ ರೀತಿಯಾದ ವಸ್ತುಗಳನ್ನು ಆ ದಿನ ಬಳಕೆಯನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಹೆಚ್ಚಾಗಿ ಬಳಕೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಹಾಗೆಯೇ ನಾವು ಸುಬ್ರಹ್ಮಣ್ಯ ಷಷ್ಠಿಯ ಪೂಜೆಗೆ ಬೇಯಿಸಿದ ಅಡುಗೆಯನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಕರಿದಿರುವಂಥ ಹುರಿದಿರುವಂಥ ಅಡುಗೆಯನ್ನು ಮನೆಯಲ್ಲಿ ಮಾಡಬಾರ್ದು. ಹುರಿದು ಕರಿದಿರುವಂಥ ಪದಾರ್ಥಗಳನ್ನು ಕೂಡ ಸ್ವಾಮಿಗೆ ನೈವೇದ್ಯವಾಗಿ ಇಡಬಾರ್ದು. ಹಾಗೆಯೇ ನಾವು ಕೂಡ ಆ ದಿನ ತಿನ್ನಬಾರ್ದು. ಬೇಯಿಸಿರುವಂಥ ಅಡುಗೆಯನ್ನೇ ತಿನ್ನಬೇಕು. ಹಾಗೆಯೇ ಕಬ್ಬಿಣದ ಪಾತ್ರೆಯಲ್ಲಿ ಯಾವುದೇ ಒಂದು ಅಡುಗೆಯನ್ನು ಕೂಡ ಆ ದಿನ ಮಾಡಬಾರ್ದು. ಹಾಗೆಯೇ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ನಾಗರ ಕಲ್ಲಿಗೆ ನೈವೇದ್ಯ ನೈವೇದ್ಯವನ್ನು ಅರ್ಪಿಸಿ ಹಾಲನ್ನು ಅಭಿಷೇಕ ಮಾಡ್ತೀವಲ್ಲ, ಆ ಹಾಲು ಹಸಿ ಹಾಲು ಆಗಿರಬೇಕು, ಎಂಜಲು ಮಾಡಿರುವಂಥ ಹಾಲಾಗಿರ್ಬೋದು ಆಗಿರಬಾರ್ದು. ಜೊತೆಗೆ ಕಾಯಿಸಿರುವಂಥ ಹಾಲನ್ನು ಕೂಡ ಅಭಿಷೇಕಕ್ಕೆ ಉಪಯೋಗ ಮಾಡಬಾರ್ದು. ಇದಿಷ್ಟು ಕೆಲಸಗಳನ್ನು ಕೂಡ ನಾಗರ ಪಂಚಮಿಯ ದಿನದಂದು ಯಾವುದೇ ಕಾರಣಕ್ಕೂ ಕೂಡ ಮಾಡಲೇಬೇಡಿ. ಒಂದು ವೇಳೆ ಮಾಡಿದ್ದೇ ಆದರೆ ಸರ್ಪದೋಷ ಅನ್ನೋದು ಉಂಟಾಗುತ್ತೆ. ಈ ಸರ್ಪದೋಷ ಹೇಗೆ ಅಂದರೆ, ಗೊತ್ತಿಲ್ಲದಲೇ ನಾನು ಇದು ಮಾಡಿದ್ದೀನಿ, ಇದರಿಂದ ನಮ್ಗೆ ಯಾವ್ದು ಯಾವುದೇ ದೋಷ ಬರಲ್ಲ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಸರ್ಪದೋಷ ಗೊತ್ತಿದ್ದರೂ ಗೊತ್ತಿಲ್ಲದಲೇ ಇದ್ದರೂ ಮಾಡಿರುವಂಥ ತಪ್ಪುಗಳಿಂದ ಖಂಡಿತವಾಗಿಯೂ ಕೂಡ ಸರ್ಪದೋಷ ಅನ್ನೋದು ಬರುತ್ತೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.